ಹಾಯ್ ವೀಕ್ಷಕರೇ, welcome to S P B tailor bro. ಇವತ್ತಿನ ವಿಡಿಯೋದಲ್ಲಿ ನಿಮ್ಮಲ್ಲೇ ಒಬ್ಬರಾಗಿರತಕ್ಕಂಥ ಸಬ್ಸ್ಕ್ರೈಬರ್ ಕಾತ್ಯಾಯಿನಿ ಮೇಡಮ್ ಅವರು ಒಂದು ಮೆಜರ್ಮೆಂಟ್ನ ಕಳಿಸಿದರು. ಸ್ಕ್ರೀನ್ ಮೇಲೆ ಬರ್ತಾ ಇರುತ್ತೆ. ಆ ಮೆಜರ್ಮೆಂಟ್ ಪ್ರಕಾರ ನಿಮಗೆ ಯಾವ ರೀತಿ ಕಟ್ಟಿಂಗು ಮಾಡೋದು ಅಂತ ತಿಳಿಸ್ಕೊಡೋಣ. ಆ ಮೆಜರ್ಮೆಂಟಲ್ಲಿ ಶೋಲ್ಡರ್ ಮತ್ತು ಆರ್ಮೋಲ್ ಡೌನಿಂಗ್ ಎರಡು ಕನ್ಫ್ಯೂಸ್ ಇದೆ ಸರ್ ಅಂತ ಹೇಳಿದರು. ಸೊ ಅವೆರಡನ್ನ ಅಡ್ಜಸ್ಟ್ ಮಾಡ್ತಾ ನಾವು ಫಾರ್ಟಿ ತ್ರೀ ಅಪ್ಪರ್ ಚೆಸ್ಟ್ ಮತ್ತು ಫುಲ್ ಬಸ್ಟ್ ಫಾರ್ಟಿ ಫೈವ್ ಇರತಕ್ಕಂಥ ಬ್ಲೌಸ್ ಮೆಜರ್ಮೆಂಟ್ನ ಡ್ರಾಫ್ಟಿಂಗ್ನ ಹಾಕ್ಕೊಳ್ಳೋಣ. ಮೇಡಮ್ ಅವರೇ, ಈ ಒಂದು ಡ್ರಾಫ್ಟ್ ಡ್ರಾಯಿಂಗ್ ಶೀಟಲ್ಲಿ ನೀವು ಕಟ್ಟಿಂಗನ್ನು ಮಾಡ್ಕೊಳ್ಳಿ, ನಿಮಗಿದು ಪರ್ಮನೆಂಟಾಗಿ ಉಳ್ಕೊಂಬಿಡುತ್ತೆ. ನೆಕ್ಸ್ಟ್ ಟೈಮ್ ಮತ್ತೆ ಮಾರ್ಕ್ ಹಾಕಿ ಮಾಡುವಂಥ ಅವಶ್ಯಕತೆ ಇಲ್ಲ. ಇದು ಎಲ್ರಿಗೂ ಯೂಟಿಲೈಸ್ ಆಗ್ತಕ್ಕಂಥದ್ದು. ನಿಮ್ಮ ನಿಮ್ಮ ಸೈಜ್ ಬ್ಲೌಸ್ಗಳಲ್ಲಿ ಏನಿದೆ ಡ್ರಾಫ್ಟಿಂಗ್ ಹಾಕೋದನ್ನು ಕಲೀರಿ. ಈ ರೀತಿ ಡ್ರಾಫ್ಟಿಂಗ್ ಹಾಕಿ ಎತ್ತಿಟ್ಕೊಂಬಿಟ್ರೆ ನೆಕ್ಸ್ಟ್ ನಿಮಗೆ ಲೈನಿಂಗ್ ಮೇಲೆ ಇಟ್ಕೊಂಡು ಜಸ್ಟು ಕಟ್ಟಿಂಗ್ ಮಾಡ್ತಕ್ಕಂಥದ್ದೇ. ಸೊ ಹಾಗಾಗಿ ಬನ್ನಿ ವಿಡಿಯೋನ ಶುರು ಮಾಡೋಣ. ಇದರಲ್ಲಿ ಯಾವುದೇ ರೀತಿಯ ನಾನು ಮಾರ್ಜಿನನ್ನು ಕೊಟ್ಟಿರೋದಿಲ್ಲ, ಕೆಲ ಅಪ್ ಲೆಂತಲ್ಲಿ ಕೊಟ್ಟಿರೋದಿಲ್ಲ, ಇನ್ನು ಮಿಕ್ಕದಲ್ಲಿ ಕೊಟ್ಟಿರ್ತೀನಿ, ಲೆಂತಲ್ಲಿ ಮಾತ್ರ ಇಲ್ಲ. ಅಬ್ಸರ್ವ್ ಮಾಡ್ಕೊಳ್ಳಿ, ಲೆಂತ್ ಬಂದು ಹದಿನೈದು ಇಂಚಿದೆ. ಓಕೆನಾ, ಲೆಂತ್ ಹದಿನೈದು ಇಂಚಿದೆ. ಸೊ ಹದಿನೈದು ಇಂಚಿಗೆ ನಾನೇನು ಮಾಡ್ತಾಯಿದ್ದೀನಿ, ಮಾರ್ಕನ್ನು ಹಾಕ್ಕೊಳ್ತಾ ಇದ್ದೀನಿ. ಈ ಲೆಂತ್ ಹದಿನೈದು ಇಂಚಿಗೆ ಮಾರ್ಕನ್ನು ಹಾಕ್ಕೊಂಡಾಗ ನಮಗೆ ಇಲ್ಲಿ ಬರ್ತಕ್ಕಂಥ ಲೈನೇ ಇದು ನಮಗೆ ಶೋಲ್ಡರ್ ಲೈನ್ ಆಗುತ್ತೆ. ಓಕೆನಾ, ಯಾವ ಲೈನ್ ಆಗುತ್ತೆ? ಶೋಲ್ಡರ್ ಲೈನ್ ಆಗುತ್ತೆ. ಸೊ ಇಲ್ಲಿ ಶೋಲ್ಡರ್ ಇವ್ರದ್ದು ಕನ್ಫ್ಯೂಸ್ ಇದೆ ಅಂತ ಹೇಳಿದ್ರು. ಈ ಹದಿನೈದು ಇಂಚಿನ ಆಧಾರದ ಮೇಲೆ, ಲೆಂತ್ ಆಧಾರದ ಮೇಲೆ ನಾವು ಕನ್ಸಿಡರ್ ಮಾಡಿಕೊಂಡ್ರೆ ಮತ್ತು ಫುಲ್ ಬಸ್ಟ್ ಮತ್ತು ಅಪ್ಪರ್ ಚೆಸ್ಟ್ನ ಆಧಾರದ ಮೇಲೆ ಕನ್ಸಿಡರ್ ಮಾಡಿಕೊಂಡ್ರೆ ಇವರ ಶೋಲ್ಡರ್ ಬಂದು ಹದಿನೈದು ಇಂಚ್ ಇರುತ್ತೆ. ಸೊ ಹದಿನೈದು ಇಂಚು ಅಂದರೆ ಏಳುವರೆ ಇಂಚಿಗೆ ನಾನು ಮಾರ್ಕ್ ಹಾಕ್ಕೊಂಡಿದ್ದೀನಿ, ಅರ್ಧ ಅರ್ಧ. ಓಕೆನಾ, ಫೋಲ್ಡ್ ಮಾಡ್ತೀವಲ್ಲ ಅದಕ್ಕೋಸ್ಕರ ಮಾರ್ಕ್ ಹಾಕ್ಕೊಂಡಿದ್ದೀನಿ. ಡೀಪ್ ಬಂದು ನಮಗೆ ಒಂಬತ್ತೂವರೆ ಇಂಚು ಡೀಪ್ ಬೇಕು ಅಂತ ಕೇಳಿದರೆ ಒಂಬತ್ತೂವರೆ ಇಂಚಿಗೆ ಮಾರ್ಕ್ ಹಾಕ್ಕೊಂಡಿದ್ದೀನಿ. ಓಕೆನಾ, ಒಂಬತ್ತೂವರೆ ಇಂಚಿಗೆ ಮಾರ್ಕ್ ಹಾಕ್ಕೊಂಡು ಒಂದು ಲೈನ್ನ ಡ್ರಾ ಮಾಡ್ಕೊಳ್ಳಿ. ಇಲ್ಲಿ ಮಾರ್ಜಿನ್ ಬರೋದಾಯಿತು ಅಂದರೆ ಮೇಲ್ಗಡೆ ಹಾಫ್ ಇಂಚು ಮಾರ್ಜಿನು, ಕೆಳಗಡೆ ಹಾಫ್ ಇಂಚು ಮಾರ್ಜಿನ್ ಬಿಡಬೇಕಾಗತ್ತೆ. ಡೀಪನ್ನ ಕನ್ಸಿಡರ್ ಮಾಡ್ಕೊಳ್ಬೇಕಾದ್ರೆ ಮೇಲ್ಗಡೆ ಏನು ಮಾರ್ಜಿನ್ ಲೈನ್ ಇಟ್ಕೊಂಡ್ರೆ ಅಲ್ಲಿಂದ ಕನ್ಸಿಡರ್ ಮಾಡಿಕೊಂಡ್ರೆ ಆಟೋಮೆಟಿಕ್ ನಿಮಗೆ ಮಾರ್ಜಿನ್ ಅಂತಕ್ಕಂಥದ್ದು ಬರುತ್ತೆ. ಇಲ್ಲಿ ಮಾರ್ಜಿನ್ನ ಬಿಡುವ ಅವಶ್ಯಕತೆ ಇಲ್ಲ. ಈಗ ನೋಡಿ, ನಾನು ಹಾಫ್ ಇಂಚ್ ಮಾರ್ಜಿನ್ ಇಲ್ಲಿ ಸೇರಿಸ್ಕೊಂಡ್ರೆ ಒಂಬತ್ತುವರೆ ಇಲ್ಲಿ ಮೇಲ್ಗಡೆ ಬರುತ್ತೆ, ರೆಡಿ ಆದಮೇಲೆ ಕೆಳಗಡೆ ಬರುತ್ತೆ. ಓಕೆನಾ, ಇಷ್ಟೇ ಸಿಂಪಲ್. ಇದಾದ ನಂತರ ಶೋಲ್ಡರ್ ಶೋಲ್ಡರ್ ನಾವು ಎಷ್ಟು ಹೇಳ್ಕೊಂಡಿದ್ವಿ, ಹದಿನೈದು ಇಂಚಿನ ಶೋಲ್ಡರ್ ಅಂತ ಅಂದ್ಕೊಂಡಿದ್ವಿ. ಈಗ ಒಂಬತ್ತುವರೆ ಇಂಚ್ ಇಳಿಸಿದ್ವಿ. ಸೊ ಒಂಬತ್ತುವರೆ ಇಂಚಲ್ಲಿ ಪ್ರತಿ ಒಂದು ಇಂಚಿಗೆ ಕಾಲು ಇಂಚು ಮೈನಸ್ ಮಾಡ್ತಾ ಹೋಗಬೇಕು. ಒಂದು ಎರಡು ಮೂರು ನಾಲ್ಕು ಒಂದು ಇಂಚು, ಒಂದು ಎರಡು ಮೂರು ನಾಲ್ಕು ಎರಡು ಇಂಚು, ಎರಡು ಕಾಲು ಇಂಚು, ಎರಡು ಕಾಲು ಮೇಲೆ ಪ್ಲಸ್ ಇಲ್ಲಿ ಒಂದು ಗೆರೆನ ಇಳಿಸಬೇಕಾಗತ್ತೆ. ಎಷ್ಟು? ಎರಡು ಕಾಲು ಮೇಲೆ ಒಂದು ಗೆರೆನ ಕಡಿಮೆನ ಮಾಡ್ಕೊಳ್ಬೇಕಾಗತ್ತೆ. ನಮಗೆ ಶೋಲ್ಡರ್ ಎಷ್ಟು ಬಂತು? ಐದು ಕಾಲು ಪ್ಲಸ್ ಒಂದು ಗೆರೆ ಬಂತು. ಇದಕ್ಕೆ ನಾವೇನು ಮಾಡಬೇಕು, ಹಾಫ್ ಇಂಚ್ ಮಾರ್ಜಿನನ್ನು ಇಲ್ಲಿ ಸೇರಿಸ್ಕೊಳ್ಳೇಬೇಕು. ಓಕೆನಾ, ಹಾಫ್ ಇಂಚ್ ಮಾರ್ಜಿನಲ್ಲಿ ಸೇರಿಸ್ಕೊಳ್ಳೇಬೇಕು. ಇದಾದ ನಂತರ ಇಲ್ಲಿ ರೆಡಿ ಎಷ್ಟು ಇಟ್ಕೊಂಡಿದ್ದೀವಿ ನಾವು? ಐದು ನಿಮಿಷ, ಹ್ಞೂ ಐದು ಮುಕ್ಕಾಲು ಮೇಲೆ ಒಂದು ಗೆರೆ ಬರ್ತಾ ಇದೆ ವೀಕ್ಷಕರೇ. ಅಷ್ಟಕ್ಕೆ ಇನ್ನೊಂದು ಮಾರ್ಕನ್ನು ಹಾಕ್ಕೊಳ್ಳಿ. ಐದು ಮುಕ್ಕಾಲು ಮೇಲೆ ಒಂದು ಗೆರೆ, ಓಕೆನಾ? ಹಾಕ್ಕೊಂಡು ಈ ಲೈನ್ನ ಈ ರೀತಿ ಸ್ಟ್ರೇಟಾಗಿ ಹಾಕ್ಕೊಳ್ಳಿ, ಓಕೆನಾ? ಇದಾದ ನಂತರ ನಮಗೆ ಆರ್ಮೋಲ್ ಡೌನಿಂಗ್ ಅಂತಕ್ಕಂಥದ್ದು ಬೇಕು. ಆರ್ಮೋಲ್ ಡೌನಿಂಗಲ್ಲಿ ಆರ್ಮೋಲ್ ರೌಂಡ್ ಎಷ್ಟು ಹೇಳಿದ್ದಾರೆ ಇವರು? ಒಂಬತ್ತೂವರೆ ಇಂಚು ಆರ್ಮೋಲ್ ರೌಂಡ್ ಹೇಳಿದ್ದಾರೆ. ಒಂಬತ್ತೂವರೆ ಅಂದರೆ ಹದಿನೆಂಟು ಪ್ಲಸ್ ಹತ್ತೊಂಬತ್ತು ಇಂಚಿನ ಆರ್ಮೋಲ್ ರೌಂಡ್ ಹೇಳಿದ್ದಾರೆ. ಹತ್ತೊಂಬತ್ತು ಇಂಚು ಹೆಚ್ಚಿಗೆ ಆಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಹದಿನೆಂಟು ಇಂಚು ಇನಫ್ ಆದರೂ ಹತ್ತೊಂಬತ್ತು ಇಂಚಿಗೆ ಪ್ಯಾಟರ್ನ್ ಹಾಕಿ ರೆಡಿ ಮಾಡಿ ಇಟ್ಕೊಳ್ಳೋಣ. ಇಲ್ಲಿ ಎಷ್ಟು ಇಟ್ಟಿದ್ದೀವಿ ನಾವು? ಐದು ಆರು ಇಂಚಿಗೆ ಒಂದು ಗೆರೆ ಕಡಿಮೆ ಇಟ್ಟಿದ್ವಿ. ಇಲ್ಲಿ ನಾವೇನು ಮಾಡಬೇಕು, ಎಕ್ಸಾಕ್ಟ್ಲಿ ಆರು ಇಂಚಿಗೆ ಒಂದು ಮಾರ್ಕನ್ನು ಹಾಕ್ಕೊಳ್ಳಿ. ಆರು ಇಂಚಿಗೆ ಸೇಮ್ ಅದೇ ಪ್ಯಾಟರ್ನ್. ಇದೆಷ್ಟು ಶೋಲ್ಡರ್ ಬಂದಿತ್ತು ಅಷ್ಟಿಟ್ಟರೂ ತೊಂದರೆ ಇಲ್ಲ, ಅಥವಾ ಕರೆಕ್ಟಾಗಿ ಒಂದು ಗೆರೆ ಜಾಸ್ತಿ ಇಟ್ಟರೂ ತೊಂದರೆ ಇಲ್ಲ. ಅಷ್ಟಕ್ಕೆ ಮಾರ್ಕ್ ಹಾಕ್ಕೊಂಡಿದ್ದೀನಿ. ಇಲ್ಲ ಅಂದರೆ ಇದನ್ನು ಆಲ್ಟ್ರೇಷನ್ ಮಾಡ್ಕೊಳ್ಬಹುದು. ಇದು ಇದೇ ಫೈನಲ್ಲು ಅಂತ ಹೇಳ್ತಾ ಇಲ್ಲ ನಿಮಗೆ. ಇದನ್ನು ಆಲ್ಟ್ರೇಷನ್ ಕೂಡ ನಾವು ಮಾಡ್ಕೊಳ್ಬಹುದು. ಈಗ ಏನು ಮಾಡಬೇಕು ನಾವು ಅಂತಂದರೆ, ಜಸ್ಟ್ ಇಲ್ಲಿರ್ತಕ್ಕಂಥದ್ದನ್ನು ಬಳಸ್ಕೊಂಡ್ಬಿಟ್ಟು ಕರು ಸ್ಕೇಲಿಂದ ಜಸ್ಟ್ ಶೇಪನ್ನು ಕೊಡಿ ಇಲ್ಲಿಂದ ಅಷ್ಟೇ, ಮತ್ತೇನೂ ಮಾಡಬೇಡಿ. ಇಷ್ಟು ಮಾಡ್ಕೊಳ್ಳಿ. ಇದಾದ ನಂತರ ಒಂಬತ್ತೂವರೆ ಇಂಚು ನಿಮ್ಮ ಆಲ್ಮೋಂಡ್ ರೌಂಡಲ್ಲ, ಇಲ್ಲಿಂದ ಒಂಬತ್ತೂವರೆ ಇಂಚಿಗೆ ಎಷ್ಟು ಬರುತ್ತೆ ಚೆಕ್ ಮಾಡ್ಕೊಳ್ಳಿ, ಓಕೆನಾ? ಒಂಬತ್ತೂವರೆ ಇಂಚು ಇಲ್ಲಿಗೆ ಬರ್ತಾ ಇದೆ. ಸೊ ಒಂಬತ್ತೂವರೆ ಇಂಚಿಗೆ ಒಂದು ಮಾರ್ಕನ್ನು ಹಾಕ್ಕೊಳ್ಳಿ ನೀವು. ಹಾಕ್ಕೊಂಡಾದಮೇಲೆ ಈಗ ಎಷ್ಟು ಬರುತ್ತೆ ನೋಡಿ, ಹತ್ತೂವರೆ ಇಂಚು, ಓಕೆನಾ? ಎಕ್ಸಾಕ್ಟ್ಲಿ ನಿಮ್ಗೆ ಎಷ್ಟು ಬೇಕು ಹತ್ತೂವರೆ ಇಂಚು. ಎಷ್ಟಿದೆ ಅಪ್ಪರ್ ಚೆಸ್ಟು? ನಲವತ್ತ್ಮೂರು ಇಂಚಿದೆ. ಇದಕ್ಕೆ ಒಂದು ಇಂಚಿನ ಲೂಸಿಂಗನ್ನು ಆ್ಯಡ್ ಮಾಡಿಕೊಂಡ್ರೆ ನಲವತ್ನಾಲ್ಕು ಇಂಚು ಆಯಿತು. ಸೊ ಅದಕ್ಕೆ ಹತ್ತೂವರೆ ಬರ್ತಾ ಇದೆ. ಹತ್ತೂವರೆ ಅಂತಂದರೆ ನಲವತ್ತೆರಡು ಇಂಚು ಬಂತು. ಇನ್ನು ಮಿಕ್ಕ ಅರ್ಧ ಇಂಚು ಫ್ರಂಟಿಗೆ ಕನ್ವರ್ಟ್ ಆಗುತ್ತೆ, ಓಕೆನಾ? ಇದು ಈ ರೀತಿ. ಇಲ್ಲಿ ನಾವು ಎಷ್ಟು ಬಂದಿದೆ ಈಗ? ಒಂದೂವರೆ ಇಂಚು ಬಂದಿದೆ. ಇದು ಇನಫ್ ಸಾಕಾಗತ್ತೆ ನಿಮಗೆ. ಇನ್ನು ಇಲ್ಲಿ ಕರ್ವ್ ಶೇಪ್ ಜಾಸ್ತಿ ಬರ್ತಾ ಇದೆ ಅಂತ ನಿಮಗೇನಾದರೂ ಅನಿಸಿದ್ರೆ, ಅಥವಾ ಇನ್ನೂ ಬೆಸ್ಟ್ ನಿಮಗೆ ಪರ್ಫೆಕ್ಟಾಗಿ ಡ್ರಾ ಮಾಡಬೇಕು ಅಂದರೆ ಇಲ್ಲಿ ನೋಡಿ, ಕರೆಕ್ಟ್ ಹನ್ನೊಂದು ನಾಲ್ಕಲೆ ನಲವತ್ತ್ನಾಲ್ಕು ಕರೆಕ್ಟಾಗಿ ನಿಮಗೆ ಬಂದು ಕೂತ್ಕೊಳ್ಳುತ್ತೆ ಅದರ ಪೊಸಿಷನ್ಗೆ, ಓಕೆನಾ? ನೀವು ಇಲ್ಲಿಂದ ಹಾಕಿಬಿಟ್ಟು ಕನ್ಫ್ಯೂಸನ್ನ ಆಗಬೇಡಿ. ನಮಗೆ ಬೇಕಾಗಿರ್ತಕ್ಕಂಥದ್ದು ಆರ್ಮೋಲ್ ರೌಂಡ್ ಪರ್ಫೆಕ್ಟ್ ಆಗಬೇಕು. ಅದಾದ ನಂತರ ನಮಗೆ ಬರ್ತಕ್ಕಂಥದ್ದು ವೆಸ್ಟ್, ಸೊಂಟದ ಸುತ್ತಳತೆ ಎಷ್ಟಿದೆ? ಮೂವತ್ತ್ನಾಲ್ಕು ಇಂಚಿದೆ. ಅಂದರೆ ಎಂಟೂವರೆ ಇಂಚು ಬೇಕು. ಎಂಟು ನಾಲ್ಕಲೆ ಮೂವತ್ತೆರಡು, ಒಂದು ಹಾಫ್ ನಲವತ್ತು ಮೂವತ್ತ್ನಾಲ್ಕು ಆಗುತ್ತೆ. ಅದಕ್ಕೊಂದು ಮಾರ್ಕ್ ಹಾಕ್ಕೊಂಡು ಒಂದು ಇಂಚ್ ಟಕ್ಸ್ಗೋಸ್ಕರ ಪ್ಲಸ್ ಮಿಕ್ಕಿದ್ದು ಮಾರ್ಜಿನ್ಗೋಸ್ಕರ, ಓಕೆನಾ? ಇಲ್ಲಿಂದ ಇಲ್ಲಿಗೆ ನೀವೇನು ಮಾಡಬೇಕು, ಒಂದು ಮಾರ್ಕನ್ನು ಹಾಕೋಬೇಕು ಈ ರೀತಿ.
ಒಂದು ಮಾರ್ಕ್ ಹಾಕ್ಕೊಂಡು ನಾವು ಒಂದು ಲೈನ್ನ ಡ್ರಾ ಮಾಡ್ಕೋಬೇಕು. ಇದು ಬ್ಯಾಕ್ ಟಕ್ಸ್ಗೆ ಎಲ್ಲಿಗೆ ಇಲ್ಲಿಗೆ ಒಂದು ಇಂಚನ್ನು ಬಿಡಬೇಕು, ಇಷ್ಟಕ್ಕೆ ಇಟ್ಕೊಳ್ಬೇಕು. ಇಲ್ಲಿಂದ ಒಂದು ಇಂಚು ಬಿಟ್ಟು ಟಕ್ಸನ್ನು ಹಿಡಿತಕ್ಕಂಥದ್ದು. ಇದಾದ ನಂತರ ಇವರು ಶೋಲ್ಡರ್ ಪಟ್ಟಿ, ಶೋಲ್ಡರ್ ಪಟ್ಟಿ ಎಷ್ಟು ಕೇಳಿದ್ದಾರೆ ಸೊ ಬರ್ಕೊಂಡಿಲ್ಲ. ಸೊ ಅಂದಾಜು ಶೋಲ್ಡರ್ ಪಟ್ಟಿ ನಾವು ಇಲ್ಲಿಂದ ನಾವು ರೆಡಿ ತೆಗೆದುಕೊಳ್ತಕ್ಕಂಥದ್ದು. ಶೋಲ್ಡರ್ ಪಟ್ಟಿ ಇವರಿಗೆ ಎರಡೂವರೆ ಇಂಚ್ ಇಟ್ಕೊಳ್ತಾ ಇದ್ದೀನಿ, ಈ ಮೆಜರ್ಮೆಂಟ್ಗೆ ಸಾಕಾಗತ್ತೆ. ಹಾಫ್ ಇಂಚು ಮಾರ್ಜಿನ್ನು, ಮೂರು ಇಂಚು ಟೋಟಲ್ ಓವರ್ ಆಲ್ ಇಲ್ಲಿ ಬರ್ತಕ್ಕಂಥದ್ದು ಮೂರುವರೆ ಇಂಚು ಬರುತ್ತೆ. ಇನ್ನು ಮಿಕ್ಕಿದ್ದು ಎರಡು ಕಾಲು ಇಂಚು ಇಲ್ಲಿ ರೆಡಿ ಇದೆ. ಸೊ ಎರಡು ಕಾಲು ಅಂತಂದರೆ ಇಲ್ಲಿ ನಾವೇನು ಮಾಡಬೇಕು ಅಂತಂದರೆ ಇವರ ಅಪರ್ಚರ್ ಜಾಸ್ತಿ ಇರೋದ್ರಿಂದ ಎರಡು ಮುಕ್ಕಾಲು ಇಂಚು ಅಥವಾ ಮೂರು ಇಂಚಿಗೆ ಮಾರ್ಕನ್ನು ಹಾಕ್ಕೊಳ್ಬೇಕು. ಎಷ್ಟು? ಮೂರು ಇಂಚಿಗೆ ಹಾಕ್ಕೊಳ್ಳಿ. ಬ್ರಾಡ್ನೆಸ್ ಮೂರು ಇಂಚಿಗೆ ತೆಗೆದುಕೊಳ್ಬೇಕು. ಆಗ ಮಾತ್ರ ನಿಮಗೆ ಬ್ಲೌಸ್ ಅಂತಕ್ಕಂಥದ್ದು ಕರೆಕ್ಟಾಗಿ ಕುಂತ್ಕೊಳ್ಳುತ್ತೆ. ಎರಡೂವರೆ ಇಂಚಿಗೆ ತೆಗೆದುಕೊಳ್ಬೇಡಿ. ಮೂರು ಇಂಚಿಗೆ ಬ್ರಾಡ್ನೆಸ್ ಹಾಕಿ ಇಲ್ಲಿ ಕರು ಶೇಪನ್ನು ಕೊಡಬೇಡಿ. ಕರು ಶೇಪನ್ನು ನೀವು ಇಲ್ಲಿಂದ ಕೊಡಿ. ಕರು ಶೇಪ್ನ ಇಲ್ಲಿಂದ ಸ್ಟಾರ್ಟ್ ಆಗಬೇಕು, ಈ ರೀತಿ ಕೊಡಬೇಕು. ಆಗ ಮಾತ್ರ ಬ್ಲೌಸ್ ಅಂತಕ್ಕಂಥದ್ದು ಪರ್ಫೆಕ್ಟಾಗಿ ನಿಮಗೆ ಕೂತ್ಕೊಳ್ಳುತ್ತೆ. ಫಸ್ಟಿಗೆ ನಾವೇನು ಮಾಡಬೇಕು, ಇದ್ರ ಜೊತೆ ಪಟ್ಟಿ ಆ್ಯಡ್ ಮಾಡ್ಕೊಳ್ಬೇಕು ಅಂದರೆ ನಾವೇನು ಮಾಡಬೇಕು ಅಂತಂದರೆ ಫಸ್ಟ್ ನಾವಿಲ್ಲಿ ಒಂದೂವರೆ ಇಂಚಿಗೆ ಒಂದು ಮಾರ್ಕನ್ನು ಹಾಕ್ಕೊಳ್ಳಿ ಅಥವಾ ಒಂದು ಇಂಚಿಗೆ ಹಾಕ್ಕೊಳ್ಳಿ, ತೊಂದರೆ ಇಲ್ಲ. ಬಟ್ ನಮಗೆ ಪರ್ಫೆಕ್ಟಾಗಿ ಬರಬೇಕು ಅಂದರೆ ಒಂದೂವರೆ ಇಂಚಿಗೆ ಒಂದು ಮಾರ್ಕನ್ನು ಹಾಕ್ಕೊಳ್ಳಿ. ಇದು ಬಂದು ನಮಗೆ ಲೂಸಿಂಗನ್ನು ಆ್ಯಡ್ ಮಾಡಲಿಕ್ಕೆ, ಓಕೆನಾ. ಇದಾದ ನಂತರ ಕೆಳಗಡೆ ನಾವೇನು ಮಾಡಬೇಕು, ಒಂದು ಇಂಚ್ ಮಾರ್ಜಿನನ್ನು ಆ್ಯಡ್ ಮಾಡ್ಕೊಳ್ಳಿ. ಇದು ಒಂದು ಫ್ರಂಟ್ ಪಟ್ಟಿ ಏನಿದೆ ಅದಕ್ಕೋಸ್ಕರ ಮಾರ್ಜಿನ್ ಲೈನ್ ಹಾಕುವ ಅವಶ್ಯಕತೆ ಇಲ್ಲ, ಓಕೆನಾ. ಆದರೂ ನಿಮಗೋಸ್ಕರ ಒಂದು ಲೈನನ್ನು ಹಾಕಿ ತೋರಿಸ್ತೇನೆ, ಡಾಟ್ ಡಾಟ್ ಆಗಿ ಇಡ್ತೇನೆ. ಇದು ಲೈನ್ ಅಲ್ಲ, ಜಸ್ಟ್ ಮಾರ್ಜಿನ್ ಅಂತ ತಿಳ್ಕೊಳ್ಳಿ. ಮಾರ್ಜಿನ್ ಅಂದರೆ ನಮಗೆ ಇಲ್ಲಿಂದ ಶುರು ಆಗುತ್ತೆ, ಫ್ರಂಟ್ ಪಟ್ಟಿ ಶುರು ಆಗುತ್ತೆ, ಓಕೆನಾ. ಇದಾದ ನಂತರ ಈ ಲೈನ್ಗೆ ನಾವೇನು ಲೈನ್ ಹಾಕಿದ್ದೀವಿ, ಮಾರ್ಜಿನ್ ಲೈನ್ಗೆ ನಾವು ಇದನ್ನು ಇಟ್ಕೊಳ್ಬೇಕು. ರೆಡಿ ಇರ್ತಕ್ಕಂಥದ್ದು ಬ್ಯಾಕ್ ಪಾರ್ಟನ್ನು ನಾವು ಇಟ್ಕೊಳ್ಬೇಕು ಮಾರ್ಜಿನ್ ಲೈನ್ಗೆ. ಮಾರ್ಜಿನ್ ಲೈನ್ಗೆ ಬ್ಯಾಕ್ ಪಾರ್ಟನ್ನು ಇಟ್ಕೊಂಡು ಫಸ್ಟ್ ಮಾರ್ಕ್ ಮಾಡ್ತಕ್ಕಂಥದ್ದು ಶೋಲ್ಡರ್ ಲೆಂತ್, ಓಕೆನಾ. ಶೋಲ್ಡರ್ ಲೆಂತ್ನ ಮಾಡ್ಕೊಳ್ಳಿ. ಶೋಲ್ಡರ್ ಎಷ್ಟು ಬರ್ತಾ ಇದೆ ಇವೆರಡೂ ಕರೆಕ್ಟಾಗಿ ಜೋಡಿಸ್ಕೊಳ್ಬೇಕು. ಸೊ ಹಾಗಾಗಿ ಶೋಲ್ಡರ್ ಮಾರ್ಕ್ ಮಾಡಿಕೊಂಡು ಒಂದು ಲೈನ್ನ ಡ್ರಾ ಮಾಡ್ಕೊಳ್ಳಿ. ಅದಾದ ನಂತರ ಡಾಟ್ ಡಾಟ್ ಆಗಿ ನೀವೇನು ಮಾಡಬೇಕು, ಆರ್ಮೋಲ್ ರೌಂಡನ್ನು ಮೆನ್ಷನ್ನ ಮಾಡ್ಕೊಳ್ಳಿ. ಇದು ರೆಡಿ ಬರ್ತಕ್ಕಂಥದ್ದು ಇಲ್ಲಿಗೆ ನಮಗೆ ಮುಗಿಯುತ್ತೆ ಅಂತ, ಓಕೆನಾ.
ಎಲ್ಲ ಬೈ ಹ್ಯಾಂಡಿಂದನೇ ಮಾಡ್ಕೊಳ್ಬಹುದು, ಏನು ತೊಂದರೆ ಇಲ್ಲ. ಹ್ಞೂ ಇಲ್ಲಿಗೆ ಇದು ಕಂಪ್ಲೀಟ್. ಓಕೆನಾ? ಇದಿಷ್ಟು ರೆಡಿ ಆಗಿರ್ತಕ್ಕಂಥದ್ದು ನಮಗೆ ಬಂದಿರತಕ್ಕಂಥದ್ದು. ಓಕೆ, ಇದು ಡೀಪ್ ಆಯಿತು. ಫ್ರಂಟ್ ಡೀಪ್ ಇಲ್ಲೇ ಮಾರ್ಕ್ ಮಾಡ್ಕೊಂಬಿಡಿ. ಈಗ ಇದ್ರ ಜೊತೆಗೇನೆ ಫ್ರಂಟ್ ಡೀಪ್ ಏಳು ಇಂಚ್ ಹೇಳಿದ್ದಾರೆ. ಸೊ ಏಳು ಇಂಚಿಗೆ ಒಂದು ಮಾರ್ಕನ್ನು ಇಲ್ಲಿ ಹಾಕ್ಕೊಳ್ಳಿ. ಓಕೆನಾ? ಇದಾದ ನಂತರ ಈ ಶೀಟ್ನ ತೆಗೆದು ಬಿಡಿ, ಕಂಪ್ಲೀಟ್. ಓಕೆನಾ? ಇದಾದ ನಂತರ ನಾವೇನು ಮಾಡಬೇಕು, ಫಸ್ಟು ಫ್ರಂಟ್ ಡೀಪ್ ಏನಿದೆ ಒಂದು ಲೈನನ್ನು ಡ್ರಾ ಮಾಡ್ಕೊಂಬಿಡಿ. ಫ್ರಂಟ್ ಡೀಪ್ ಎಲ್ಲಿಗೆ ಬರ್ತಾ ಇದೆ, ಇಲ್ಲಿಗೆ ಬರ್ತಾ ಇದೆ, ಒಂದು ಲೈನನ್ನು ಡ್ರಾ ಮಾಡ್ಕೊಳ್ಳಿ. ಓಕೆನಾ? ಡ್ರಾ ಮಾಡ್ಕೊಂಡು ಆದಮೇಲೆ ಇಲ್ಲಿ ನಮಗೆ ಎಷ್ಟಿದೆ ಎಷ್ಟಿದೆ ಇದು ಮೂರು ಮುಕ್ಕಾಲು ಮೇಲೆ ಒಂದು ಗೆರೆ ಇದೆ, ಮೂರು ಮುಕ್ಕಾಲು ಮೇಲೆ ಒಂದು ಗೆರೆ ಇದೆ ಅಲ್ವಾ? ಸೇಮ್ ಪೊಸಿಷನ್ನ ಯಾವುದೇ ರೀತಿ ಹೆಚ್ಚಿಡಬೇಡಿ, ಕಡಿಮೆ ಇಡಬೇಡಿ, ಸೇಮ್ ಪೊಸಿಷನ್ಗೆ ಒಂದು ಲೈನ್ನ ಡ್ರಾ ಮಾಡ್ಕೊಳ್ಳಿ. ಓಕೆನಾ? ಇದಾಯಿತು. ಇದಾದ ನಂತರ ನಮಗೆ ಬೇಕಾಗಿರ್ತಕ್ಕಂಥದ್ದು ಏನು ಅಂತಂದರೆ ಇಲ್ಲಿ ಕರ್ವ್ ಶೇಪ್ ಯಾವ ರೀತಿ ಕೊಡ್ತೀರಿ, ಜಸ್ಟ್ ಈ ರೀತಿಯೇ ಕೊಡಬೇಕು, ಜಾಸ್ತಿ ಬ್ರಾಡಾಗಿ ಕೊಡಬೇಡಿ, ಇಷ್ಟಕ್ಕೆ ಕೊಡಿ, ಇದು ಕರೆಕ್ಟಾಗಿ ಕೂತ್ಕೊಳ್ಳುತ್ತೆ. ಫ್ರಂಟ್ ನೆಕ್ ಪರ್ಫೆಕ್ಟಾಗಿ ರೌಂಡಾಗಿ ಬರುತ್ತೆ ನಿಮಗೆ. ಓಕೆನಾ? ಇದಾದ ನಂತರ ನಾವು ಮಾಡಬೇಕಾಗಿರತಕ್ಕಂಥದ್ದು ಇಲ್ಲಿಂದ ಏನು ತೆಗೆದುಕೊಂಡಿರ್ತೀವಿ, ಹಾಫ್ ಇಂಚ್ ಒಳಗಡೆ ಬರ್ತಾ ಒಂದು ಲೈಟಾಗಿ ಇದನ್ನು ಕಲಿಸ್ಕೊಳ್ಳಿ. ಓಕೆನಾ? ಇದೇನಾಗಬೇಕು, ಇಲ್ಲಿ ಕಲಿಬೇಕಿದು ಹಾಫ್ ಇಂಚು, ಇದು ಜಾಸ್ತಿ ಆಗುತ್ತೆ, ಹಾಫ್ ಇಂಚ್ ಮಾತ್ರ ಮಾಡ್ಕೊಳ್ಳಿ. ಓಕೆನಾ? ಯಾಕೆಂದರೆ ಇಲ್ಲಿ ಕೌಂಟ್ ಮಾಡಿಕೊಂಡಾಗ ನಮಗೆ ಹತ್ತು ಇಂಚು ಬರಬೇಕು, ಹಾಫ್ ಇಂಚು ನಾವಿಲ್ಲಿ ಡಾಟ್ ಹಿಡಿತೀವಿ, ಅದಕ್ಕೋಸ್ಕರ. ಓಕೆನಾ? ಅರ್ಥ ಆಗಲ್ಲ ಅಂದರೆ ವಿಡಿಯೋ ಪಾಸ್ ಮಾಡಿ ಪಾಸ್ ಮಾಡಿ ನೋಡಿ, ನಿಮಗೆ ಕರೆಕ್ಟಾಗಿ ಗೊತ್ತಾಗುತ್ತೆ. ಸೊ ಹತ್ತು ಇಂಚಿಗೆ ಬರಬೇಕು, ಅಲ್ಲಿವರೆಗೂ ನೀವು ಇದನ್ನು ಮೇಕಪ್ ಮಾಡ್ಕೋಬೋದು, ಅಡ್ಜಸ್ಟ್ನ ಮಾಡ್ಕೋಬೋದು. ಓಕೆನಾ? ಏನೂ ತೊಂದರೆ ಇಲ್ಲ. ಇದಾದ ನಂತರ ನಮಗೆ ಅಪರ್ ಚೆಸ್ಟ್ ಮೆಜರ್ಮೆಂಟನ್ನು ಎಷ್ಟು ತೆಗೆದುಕೊಂಡಿದ್ವಿ, ಫಾರ್ಟಿ ಫೋರ್, ಅಂದರೆ ಫಾರ್ಟಿ ತ್ರೀ ಇಂಚಸ್ ಇವ್ರದ್ದು ಇರೋದ್ರಿಂದ, forty three inches upper chest ಇರೋದ್ರಿಂದ plus one inch loosing already add ಮಾಡಿಕೊಂಡು ಫಾರ್ಟಿ ಫೋರ್ನ ಮಾಡ್ಕೊಂಡಿದ್ದೀವಿ. ಓಕೆನಾ? ಬ್ಯಾಕ್ ಸೈಡ್ ನಮಗೆ ಎಷ್ಟಿದೆ ಇವ್ರದ್ದು ಅಪ್ಪರ್ ಚೆಸ್ಟ್ ಎಷ್ಟು ಬಂದಿದೆ ನಮಗೆ, ಹತ್ತೂವರೆ ಇಂಚು ಬಂದಿದೆ, ಅಂದರೆ ಹನ್ನೊಂದು ಇಂಚು ಬರಬೇಕು. ಹಾಫ್ ಇಂಚು ಬ್ರಾಡ್ನೆಸ್ಸಲ್ಲಿ ಹೋಗಿದೆ, ಅಂದರೆ ಮೈನಸ್ ಆಗಿಲ್ಲ, ಬಂದು ಕುತ್ಕೊಳ್ಳುತ್ತೆ ಹಾಫ್ ಇಂಚು. ಈಗ ನಾವಿಲ್ಲಿ ಫ್ರಂಟಲ್ಲಿ ಎಷ್ಟು ಇಡಬೇಕು, ಹನ್ನೊಂದು ಇಂಚೇ ಇಡಬೇಕು, ಜಾಸ್ತಿ ಇಡಬಾರ್ದು. ಹನ್ನೊಂದು ಇಂಚು ಅಂದರೆ ಫ್ರಂಟಲ್ಲಿ ಎಷ್ಟಕ್ಕೆ ಬರುತ್ತಾ ಇದೆ, ಇಲ್ಲಿಗೆ ಬರ್ತಾ ಇದೆಯಲ್ಲ, ಇಲ್ಲಿಗೆ ನಾವು ಮಾರ್ಕನ್ನು ಹಾಕೋಬೇಕು. ಓಕೆನಾ? ಈ ಮಾರ್ಕ್ ನೆನಪಿಟ್ಕೊಳ್ಳಿ, ಈ ಮಾರ್ಕ್ ಹಾಕೋಬೇಕು, ಇಲ್ಲಿಗೆ ಬಂದಿದೆ ಅದು. ಇದಾದ ನಂತರ ಫುಲ್ ಬಸ್ಟ್, ಫುಲ್ ಬಸ್ಟ್ ನಾವು ಎಲ್ಲಿಂದ ಕನ್ಸಿಡರ್ ಮಾಡ್ಕೊಳ್ಬೇಕು ಅಂತಂದರೆ, ಈಗ ಇಲ್ಲಿ ನಮಗೆ ಪಟ್ಟಿ ಅಂತಕ್ಕಂಥದ್ದು ರೆಡಿ ಬರ್ತಕ್ಕಂಥದ್ದು ಇಲ್ಲಿಂದ ಇದೆ, ಎರಡು ಇಂಚು ಪಟ್ಟಿ ಬರುತ್ತೆ ನಮಗೆ, ಇಲ್ಲಿಂದ ಕೌಂಟ್ ಮಾಡ್ಕೊಳ್ಳಿ, ಅಥವಾ ಇಲ್ಲಿಂದ ಮೂರು ಇಂಚು ಪಟ್ಟಿ ಅಂತಕ್ಕಂಥದ್ದು ಇಲ್ಲಿಗೆ ರೆಡಿ ಆಗುತ್ತೆ, ಇಲ್ಲಿಗೆ ಒಂದು ಮಾರ್ಕ್ ಮಾಡ್ಕೊಳ್ಳಿ. ಶೇಪ್ ಪಟ್ಟಿ ಬರ್ತಕ್ಕಂಥದ್ದು ಇಲ್ಲಿಂದನೇ. ಓಕೆನಾ? ಮಾರ್ಕ್ ಮಾಡಿಕೊಂಡು ಇಲ್ಲಿ ನಾವೇನು ಮಾಡಬೇಕು ಅಂದರೆ ಒಂದು ಲೈನ್ನ ಡ್ರಾ ಮಾಡ್ಕೊಳ್ಳಿ, ಸೀದಾ ಅಕ್ಯೂರೇಟ್ ಲೈನನ್ನು ಡ್ರಾ ಮಾಡ್ಕೊಳ್ಳಿ. ಇವಾಗ ಫುಲ್ ಬಸ್ಟ್ ಎಷ್ಟಿದೆ ಇವ್ರದ್ದು? ಫುಲ್ ಬಸ್ಟ್ ಫಾರ್ಟಿ ಫೈವ್ ಇದೆ, ಪ್ಲಸ್ ಒನ್ ಇಂಚ್ ಫಾರ್ಟಿ ಸಿಕ್ಸ್ನ ಕನ್ಸಿಡರ್ ಮಾಡ್ಕೊಂಡಿದ್ದೀವಿ. ಸೊ ಹಾಗಾಗಿ ನಾಲ್ಕೂವರೆ ಮೇಲೆ ಒಂದು ಗೆರೆಗೆ ನಾವು ಅಫೆಕ್ಸ್ ಪಾಯಿಂಟನ್ನು ಫಿಕ್ಸ್ ಮಾಡ್ಕೊಳ್ತಾ ಇದ್ದೀವಿ. ಅಫೆಕ್ಸ್ ಟು ಅಫೆಕ್ಸ್ ಪಾಯಿಂಟನ್ನು ಫಿಕ್ಸ್ ಮಾಡ್ಕೊಳ್ತಾ ಇದ್ದೀವಿ. ಇದಾದಮೇಲೆ ಮೇಲ್ಗಡೆ ನಮಗೆ ಎಷ್ಟಕ್ಕೆ ಬರಬೇಕು? ಎರಡೂವರೆ ಇಂಚ್ಗೆ ಸಾಕಾಗುತ್ತೆ. ಎಷ್ಟೇ ದೊಡ್ಡ ಬ್ಲೌಸ್ ಆದರೂ ಕೂಡ ಎರಡೂವರೆ ಇಂಚಿನ ಡಾಟ್ ಪಾಯಿಂಟ್ ಸಾಕಾಗತ್ತೆ. ಇವ್ರದ್ದು ಡಾಟ್ ಪಾಯಿಂಟ್ ಎಲ್ಲಿಗೆ ಬರುತ್ತೆ ಕರೆಕ್ಟಾಗಿ ಅಂತಂದರೆ ಹತ್ತು ಕಾಲು ಇಂಚಿಗೆ ಬರ್ತದೆ. ಪರ್ಫೆಕ್ಟಾಗಿ ಬಂದು ಕುತ್ಕೊಂಡಿದೆ. ಸೊ ಇಲ್ಲಿ ನಾವೇನು ಮಾಡಬೇಕು, ಒಂದು ಲೈನ್ನ ಡ್ರಾ ಮಾಡ್ಕೊಳ್ಳಿ, ಓಕೆನಾ? ಈ ರೀತಿ ಡ್ರಾ ಮಾಡ್ಕೊಂಡಾಗ ಮಾತ್ರ ನಿಮಗೆ ಫ್ರಂಟ್ ಪಟ್ಟಿನೂ ಬರುತ್ತೆ, ಪ್ಲಸ್ ಇದು ಕೂಡ ಪರ್ಫೆಕ್ಟಾಗಿ ರೆಡಿ ಆಗುತ್ತೆ. ಇಲ್ಲ ಅಂದರೆ ರೆಡಿ ಆಗಲ್ಲ. ಈಗ ಇಲ್ಲಿ ಬರ್ತಕ್ಕಂಥದ್ದು ಡಾಟ್ ಪಾಯಿಂಟ್. ಈ ಡಾಟ್ ಪಾಯಿಂಟೇ ಫುಲ್ ಬಸ್ಟ್ ಏರಿಯಾ. ಈಗ ಫುಲ್ ಬಸ್ಟ್ ಏರಿಯಾನ ನಾವೇನು ಮಾಡಬೇಕು, ಎಲ್ಲಿಂದ ಕೌಂಟ್ ಮಾಡಬೇಕು? ಇಲ್ಲಿ ಏನು ಕೊಟ್ಟಿದ್ದೀವಿ ನಾವು, ಇಲ್ಲಿ ಏನು ಹಾಕ್ತೀವಲ್ವ, ಇಲ್ಲಿಂದ ಕೌಂಟ್ ತೊಗೊಂಡ್ಬಿಡ್ಬೇಕು. ಇಲ್ಲಿಂದ ನಮಗೆ ಫುಲ್ ಬಸ್ಟ್ ಎಷ್ಟು ಬರಬೇಕು? ಫಾರ್ಟಿ ಸಿಕ್ಸ್ ಬರಬೇಕು. ಫಾರ್ಟಿ ಸಿಕ್ಸ್ ಅಂದರೆ ಹನ್ನೊಂದು ನಲವತ್ತ್ನಾಲ್ಕು, ಹನ್ನೊಂದೂವರೆ. ಎಸ್, ಹನ್ನೊಂದುವರೆ ಬರಬೇಕು. ಇಲ್ಲಿಂದ ಕೌಂಟ್ ಮಾಡ್ಕೊಳ್ಳಿ, ಹನ್ನೊಂದುವರೆ ಬರಬೇಕು. ಹನ್ನೊಂದುವರೆ ನಾವು ಮಾರ್ಕನ್ನು ಮಾಡ್ಕೊಳ್ಬೇಕು. ಮೇಡಮ್ ನೀವು ಹೇಳಿದ್ರಲ್ಲ ನನಗೆ, ನೋಡಿ ಇಲ್ಲಿ ನಾನು ಒಂದೂವರೆ ಇಂಚು ಮಾತ್ರ ಹೇಳಿದ್ದೆ, ಇದು ಇನ್ನೂ ಜಾಸ್ತಿ ಬರ್ತಾ ಇದೆ. ಇದು ಎಷ್ಟು ಬರ್ತದೆ? ಜಾಸ್ತಿ ಬರ್ತಾ ಇದೆ, ಒಳಗಡೆನೆ ಬರ್ತಾ ಇದೆ, ಓಕೆನಾ? ಈ ರೀತಿ ಹೋಗುತ್ತೆ ಬ್ಲೌಸ್ ನಿಮಗೆ. ಈ ರೀತಿ ಬಂದು ಕುತ್ಕೊಳ್ಳ. ಇಲ್ಲಿಂದ ನಾವು ಕರೆಕ್ಟಾಗಿ ಒಂದೂವರೆ ಇಂಚು ಮೇಲ್ಗಡೆ ತಗೊಳ್ಳಿ, ಕರೆಕ್ಟಾಗಿ ಬರುತ್ತೆ. ಒಂದೂವರೆ ಇಂಚು ಮೇಲ್ಗಡೆ ತಗೊಂಡು ಎಕ್ಸಾಕ್ಟ್ಲಿ ನಾವೇನು ಮಾಡಬೇಕು, ಇಲ್ಲಿಗೆ ಒಂದು ಲೈನ್ನ ಡ್ರಾ ಮಾಡ್ಕೊಳ್ಳಿ. ಈ ರೀತಿ ಈ ರೀತಿ ಡ್ರಾ ಮಾಡ್ಕೊಂಡಾದ್ಮೇಲೆ ಫುಲ್ ಲೆಂತ್ ಎಷ್ಟಿದೆ ಕಣ್ ಇದನ್ನು ಮಾಡ್ಕೊಳ್ಳಿ. ಐದು ಕಾಲು, ಹನ್ನೊಂದುವರೆ ಇಂಚು ಫುಲ್ ಇದೆ. ಹನ್ನೊಂದುವರೆ ಇಂಚು ಫುಲ್ಲು ಅಂತಂದರೆ ನಮಗೆ ಇಲ್ಲಿ ಬರ್ತಕ್ಕಂಥದ್ದು ಎಷ್ಟು, ಸೊಂಟದ ಸುತ್ತಳತೆ ಎಷ್ಟು, ಎಂಟೂವರೆ ಇಂಚು ಬರಬೇಕು, ಓಕೆನಾ? ಹನ್ನೊಂದುವರೆ ಇಂಚಲ್ಲಿ ಎಂಟೂವರೆ ಇಂಚು ಮೈನಸ್ ಮಾಡಿದ್ರೆ ಎಷ್ಟಾಗತ್ತೆ? ಒನ್ ಇಂಚು, ಒನ್ ಇಂಚು, ಒನ್ ಇಂಚು, ಮೂರು ಇಂಚು ಬರುತ್ತೆ. ಸೊ ಮೂರು ಇಂಚಲ್ಲಿ ನಾವೇನು ಮಾಡಬೇಕು, ಒಂದೂವರೆ ಇಂಚು ಈ ಕಡೆ, ಒಂದೂವರೆ ಇಂಚು ಈ ಕಡೆ. ಇದು ನಮಗೆ ಸಿಗ್ತಕ್ಕಂಥ ಪರ್ಫೆಕ್ಟ್ ಡಾಟ್ ಪಾಯಿಂಟ್ ಆಗಿರುತ್ತೆ. ಇದನ್ನು ನಾವು ಯಾವ ರೀತಿ ಸ್ಟಿಚಿಂಗ್ ಮಾಡ್ಕೊಳ್ಬೇಕು ಅಂತಂದರೆ ಈ ರೀತಿ ಸ್ಟಿಚಿಂಗನ್ನು ಮಾಡ್ಕೊಳ್ಬೇಕು. ಸ್ಟ್ರೇಟಾಗಿ ಸ್ಟಿಚಿಂಗನ್ನು ಮಾಡಬಾರ್ದು, ಆಗ ಮಾತ್ರ ನಮಗೆ ಕಪ್ ಶೇಪ್ ಅಂತಕ್ಕಂಥದ್ದು ಕರೆಕ್ಟಾಗೇ ಬರುತ್ತೆ. ಇಲ್ಲಾಂದರೆ ಕಪ್ ಶೇಪ್ ಕರೆಕ್ಟಾಗಿ ಬರಲ್ಲ, ಓಕೆನಾ? ಈ ರೀತಿ ಬಂದು ಇದು ಕುತ್ಕೊಳ್ಳುತ್ತೆ. ನಾವು ಕಟ್ಟಿಂಗನ್ನು ಇದೇ ರೀತಿಯೇ ಮಾಡ್ಕೋಬೇಕು. ಸ್ಟಿಚಿಂಗ್ ಮಾಡ್ಕೊಂಡ್ರೆ ಎರಡು ಫೋಲ್ಡ್ ಮಾಡಿ ಮಾಡಬೇಕು, ಆಗ ನಿಮಗೆ ಪರ್ಫೆಕ್ಟಾಗಿ ಬಂದು ಕೂತ್ಕೊಳ್ಳುತ್ತೆ. ಇಲ್ಲಿಂದ ಡಿಸ್ಟೆನ್ಸ್ ನಮಗೆ ಎಷ್ಟಕ್ಕೆ ಬಂತು? ಈ ಡಾಟ್ ಪಾಯಿಂಟಿಂದ ಡಿಸ್ಟೆನ್ಸ್ ನಮಗೆ ಎಷ್ಟಕ್ಕೆ ಬರಬೇಕಾಗಿತ್ತು?
Four point six exactly four point ಸಿಕ್ಸ್ಗೆ ಬಂದು ಕುತ್ಕೊಂಡಿದೆ. ನೋಡಿ ಬೇಕಾರೆ ನಾವಿಲ್ಲಿ ಎಷ್ಟು ಕನ್ಸಿಡರ್ ಮಾಡಿದ್ದೀವಿ? ನಾಲ್ಕೂವರೆ ಮೇಲೆ ಒಂದು ಗೆರೆ. ಇಲ್ಲಿ ಕನ್ಸಿಡರ್ ಮಾಡೋದು ಎಷ್ಟು? ನಾಲ್ಕೂವರೆ ಮೇಲೆ ಒಂದು ಗೆರೆ. ಸೊ ಹಾಕಿರುವಂಥ ಮಾರ್ಕ್ ಅಂತಕ್ಕಂಥದ್ದು ತುಂಬ ಪರ್ಫೆಕ್ಟ್ ಆಗಿದೆ, ಫಿಟ್ಟಿಂಗ್ ಕೂಡ ಅಷ್ಟೇ ಪರ್ಫೆಕ್ಟಾಗಿ ಬರುತ್ತೆ. ಓಕೆನಾ? ಇದು ಶೇಪ್. ಇದು ಏನಿದೆ, ಈ ಎಕ್ಸ್ಟರ್ನಲ್ ಕಟ್ ಕಟ್ ಏನು ಮಾಡ್ಕೊಳ್ತೀರಿ, ಇದು ಪಟ್ಟಿಗೋಸ್ಕರ ಕರೆಕ್ಟಾಗಿ ಬಂದಿರುತ್ತೆ. ಇದ್ರ ಪ್ರಕಾರನೇ ಕಟ್ ಮಾಡ್ಕೊಳ್ಳಿ. ಇನ್ನು ನಿಮಗೆ ಬಂದರೆ ರೌಂಡ್ ಶೇಪ್ ಪಟ್ಟಿ ಈ ರೀತಿ ಬರುತ್ತೆ. ಓಕೆನಾ? ಈ ರೀತಿಯೇ ಬರತಕ್ಕಂಥದ್ದು. ಸೊ ಇದಿಷ್ಟು ಕಟ್ ಮಾಡಿ ತೊಗೊಂಬಿಟ್ರೆ ಪಟ್ಟಿ ಅನ್ನೋದು ಪರ್ಫೆಕ್ಟಾಗಿ ಬರುತ್ತೆ. ಇನ್ನು ಫೋರ್ ಡಾಟ್ ಬ್ಲೌಸ್ ಇದಾಗಿರೋದ್ರಿಂದ ಇಲ್ಲಿ ಸೆಂಟರ್ಗೆ ಬರುತ್ತೆ, ಇಲ್ಲಿ ಎರಡೂ ಸೆಂಟರ್ಗೆ ಬರುತ್ತೆ. ಕರೆಕ್ಟಾಗಿ ಬಂದು ಕುತ್ಕೊಳ್ಳುತ್ತೆ. ಓಕೆನಾ? ಈ ಫಿಟ್ಟಿಂಗ್ ಹಿಂಗೆ ಬರುತ್ತೆ. ಸೊ ಈ ರೀತಿ ನೀವು ಫ್ರಂಟ್ ಪಾರ್ಟನ್ನು ಕಟ್ ಮಾಡ್ಕೊಳ್ಳಿ. ನಿಮಗೆ ಎಲ್ಲೂ ಕೆಳಗಡೆ ಹುಕ್ಸ್ ಹಾಕಿದ್ರೆ ಟೈಟ್ ಬರುತ್ತೆ, ಕರೆಕ್ಟ್ ಬರುತ್ತೆ, ಬ್ಯಾ ಮೇಲ್ಗಡೆ ಹಾಕಿದ್ರೆ ಟೈಟ್ ಬರುತ್ತೆ, ಫ್ರಂಟಲ್ಲಿ ಕಡಿಮೆ ಬರುತ್ತೆ ಅಂತ ಹೇಳ್ತೀರಲ್ಲ, ಫ್ರಂಟಲ್ಲಿ ನಿಮಗೆ ಈ ಅಳತೆ ಮಿಸ್ ಆಗಿರುತ್ತೆ ಮೇಡಮ್, ಹಾಗಾಗಿ ನಿಮಗೆ ಈ ಪ್ರಾಬ್ಲಮ್ ಅಂತಕ್ಕಂಥದ್ದು ಬರ್ತಾ ಇರುತ್ತೆ. ಸ್ಲೀವ್ಸ್ನ ನೋಡಿ, ಸ್ಲೀವ್ ಬಂದು ಸ್ಲೀವ್ ಲೆಂತ್ ಬಂದು ಒಂಬತ್ತು ಇಂಚು ಅಂತ ಹೇಳಿದರು. ಸೊ ಒಂಬತ್ತು ಇಂಚಿಗೆ ಮಾರ್ಕ್ ಹಾಕ್ಕೊಳ್ಳಿ. ಸೊ ಮೇಲೆ ಹಾಫ್ ಇಂಚು, ಕೆಳಗಡೆ ಮೇಲೆ ಹಾಫ್ ಇಂಚು ಮಾರ್ಜಿನ್ನ ಬಿಟ್ಕೊಳ್ಳಿ. ಬೇಕಾದರೆ ಒಂಬತ್ತುವರೆ ಇಂಚಿಗೆ ನೀವು ಇಟ್ಕೊಂಡು ಒಂದು ಮಾರ್ಕನ್ನು ಹಾಕ್ಕೊಳ್ಳಿ. ಹಾಕ್ಕೊಂಡು ಸೀದಾ ಲೈನ್ನ ಡ್ರಾ ಮಾಡ್ಕೊಳ್ಳಿ. ಸ್ಲೀವ್ಸಲ್ಲಿ ಸೀದಾ ಲೈನ್ ಡ್ರಾ ಮಾಡ್ಕೊಂಡ್ಮೇಲೆ ಸ್ಲೀವ್ ರೌಂಡ್ ಬಂದು ಬಾಟಮಲ್ಲಿ ನಮಗೆ ಎಷ್ಟು ಹೇಳಿದ್ದಾರೆ, ಆರು ಇಂಚ್ ಹೇಳಿದ್ದಾರೆ. ಸೊ ಆರು ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಳ್ಳಿ. ಓಕೆನಾ? ಇದಾದ ನಂತರ ನಮಗೆ ಬೇಕಾಗಿರತಕ್ಕಂಥದ್ದು ಯಾವ ಮೆಜರ್ಮೆಂಟು, ಈ ಮೆಜರ್ಮೆಂಟು. ಇಲ್ಲಿ ಎಷ್ಟಿದೆ, ಏಳುವರೆ ಇಂಚಿದೆ. ಎಕ್ಸಾಕ್ಟ್ಲಿ ನಮಗೆ ಏಳುವರೆ ಇಂಚಿದೆ. ಎಷ್ಟು ಇಂಚಿಗೆ ಡಿಕ್ಲೇರ್ ಮಾಡ್ತೀರಾ ನೀವು ಕ್ಯಾಪ್ ಹೈಟು ಅಂತಂದರೆ, ಇಲ್ಲಿ ನಮಗೆ ಕರ್ವ್ ಏರಿಯಾ ಇಲ್ಲಿಗೆ ಸ್ಟಾರ್ಟ್ ಆಗುತ್ತಲ್ಲ, ಇಲ್ಲಿ ಇಷ್ಟು ಇಟ್ಕೊಳ್ಳಿ. ಕರ್ವ್ ಏರಿಯಾ ಕರ್ವ್ ಏರಿಯಾ ಇಲ್ಲಿಗೆ ಸ್ಟಾರ್ಟ್ ಆಗುತ್ತೆ, ಇಲ್ಲಿ ಇಷ್ಟು ಇಟ್ಕೊಂಡು ಕ್ಯಾಪ್ ಹೈಟ್ ಎಷ್ಟಕ್ಕೆ ಬರುತ್ತೆ ಚೆಕ್ ಮಾಡ್ಕೊಳ್ಳಿ. ನಾಲ್ಕು ಕಾಲ್ ಮೇಲೆ ಒಂದು ಗೆರೆ ಬರ್ತಾ ಇದೆ. ಹಾಗಾಗಿ ಕ್ಯಾಪ್ ಹೈಟ್ನ ನಾವು ಡಿಕ್ಲೇರ್ ಮಾಡಬೇಕಾಗಿರೋದು ನಾಲ್ಕು ಕಾಲ್ ಮೇಲೆ ಒಂದು ಗೆರೆ, ಇಷ್ಟಕ್ಕೆ ಡಿಕ್ಲೇರ್ ಮಾಡಬೇಕು. ಆಗಿದ್ದಾಗ ಮಾತ್ರ ಬ್ಲೌಸ್ ಕರೆಕ್ಟಾಗಿ ಬಂದು ಕೂತ್ಕೊಳ್ಳುತ್ತೆ. ಇಲ್ಲಿ ಒಂದು ಲೈನ್ನ ಡ್ರಾ ಮಾಡ್ಕೊಳ್ಳಿ, ಪೂರ್ತಿಯಾಗಿ ಮಾಡ್ಕೊಳ್ಳಿ, ಏನೂ ತೊಂದರೆ ಇಲ್ಲ. ಈಗ ನಾವೇನು ಮಾಡಬೇಕು, ಇಲ್ಲಿಂದ ಬೇಕಾಗಿರ್ತಕ್ಕಂಥದ್ದು ಒಂಬತ್ತೂವರೆ ಇಂಚು ನಮಗೆ ಆರ್ಮೋಲ್ ರೌಂಡು. ಒಂಬತ್ತು ಇಂಚಿಗೆ ಮಾರ್ಕನ್ನು ಮಾಡ್ಕೊಳ್ಳಿ. ಒಂಬತ್ತು ಇಂಚಿಗೆ ಮಾರ್ಕ್ ಮಾಡಿಕೊಂಡ್ರೆ ಆಟೋಮೆಟಿಕ್ ರೌಂಡ್ ಅಂತಕ್ಕಂಥದ್ದು ಬರುತ್ತೆ. ಎಕ್ಸ್ಟ್ರಾ ಮಾರ್ಜಿನು. ಓಕೆನಾ? ಈಗ ನಾವೇನು ಮಾಡಬೇಕು ಅಂತಂದರೆ ಜಸ್ಟ್ ಕರ್ವ್ ಸ್ಕೇಲಿಂದ ಇಷ್ಟು ಇಟ್ಕೊಂಡು, ಓಕೆನಾ, ಈ ರೀತಿ ಒಂದು ಲೈನ್ನ ಡ್ರಾ ಮಾಡ್ಕೊಳ್ಳಿ.
ಓಕೆನಾ? ಪರ್ಫೆಕ್ಟ್ ಆಗಿರುವಂಥ ಶೇಪ್ ಅಂತಕ್ಕಂಥದ್ದು ನಿಮಗೆ ಬರುತ್ತೆ, ಎಲ್ಲೂ ತೊಂದರೆ ಆಗಲ್ಲ. ಹ್ಞೂ ನೆಕ್ಸ್ಟ್ ಇದಾದ ನಂತರ ಇದ್ರ ಮೇಲ್ಗಡೆ ನೀವೇನು ಮಾಡಬೇಕು, ಜಸ್ಟ್ ಹಾಫ್ ಇಂಚ್ ಡಿಸ್ಟೆನ್ಸಲ್ಲಿ ಒಂದಿನ ಆ ಒಂದನ್ನು ಆ ರೀತಿ ಹಾಕಿದ್ದೀರಿ ಅಂದರೆ ಇನ್ನೊಂದನ್ನು ಬೈ ಹ್ಯಾಂಡಿಂದ ಟ್ರೈ ಮಾಡಿ, ಆಗಲೇ ಮಾತ್ರ ನಿಮಗೆ ಪರ್ಫೆಕ್ಟಾಗಿ ಬರ್ತಕ್ಕಂಥದ್ದು. ಈ ರೀತಿ ನಾವು ಸ್ಲೀವ್ಸ್ನ ಕರೆಕ್ಟಾಗಿ ತೆಗೆದುಕೊಂಡ್ರೆ ನಿಮಗೆ ಸ್ಲೀವ್ಸ್ ಅಂತಕ್ಕಂಥದ್ದು ಕರೆಕ್ಟಾಗಿ ಕೂತ್ಕೊಳ್ಳುತ್ತೆ. ನೋಡಿ, ಫೋಲ್ಡ್ ಮಾಡಿ ತೋರಿಸ್ತೇನೆ ನಿಮಗೆ. ಇದು back side. So back side ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ, ಇಲ್ಲಿ ಕೂತ್ಕೊಳ್ಳುತ್ತೆ. ಓಕೆನಾ? ಎಕ್ಸಾಕ್ಟ್ಲಿ ಬಂದು ಕೂತ್ಕೊಳ್ತು. ಸೊ ಈ ರೀತಿ ನೀವು ಡ್ರಾಫ್ಟಿಂಗ್ ಶೀಟ್ನ ಬಳಸಿ ಫಸ್ಟ್ ಮಾರ್ಕಿಂಗನ್ನು ಹಾಕ್ಕೊಂಡು ಚೆಕ್ ಮಾಡಿಕೊಂಡು ಅದಾದಮೇಲೆ ನೀವು ಲೈನಿಂಗಲ್ಲಿ ಕಟ್ಟಿಂಗನ್ನು ಮಾಡ್ಕೊಳ್ಳಿ. ಓಕೆನಾ? I hope ಈ ವಿಡಿಯೋ ಯೂಸ್ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಮತ್ತೆ ಏನೇ ಡೌಟ್ ಇದ್ದರೂ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ ವೀಕ್ಷಕರೇ.